ಪ್ರೀತಿಯ ವೀಕ್ಷಕರಿಗೆ ನಮಸ್ತೆ. ಸ್ವಾಮಿ ಬೆಳಗೆರೆ. ನಾವು ಇಂದಿನ ಸಂಚಿಕೆಯಲ್ಲಿ ತುಮಕೂರು ದೇವರಾಜ ಅರಸು ಬಸ್ ನಿಲ್ದಾಣ ಕರ್ಮಕಾಂಡವನ್ನು ತಮಗೆಲ್ಲ ತಿಳಿಸಿದ್ದು. ಆದರೂ ಯಾಕೋ DC ಸಾಹೇಬರು ಇನ್ನೂ ನಿದ್ದೆಯಿಂದ ಎದ್ದಿಲ್ಲ ಅಂತ ಕಾಣುತ್ತೆ. ಆದರೂ ಇಲ್ಲಿ ಸಾರ್ವಜನಿಕರ ಸಮಸ್ಯೆ ಏನು ಅಂತ ಅವರಿಗೆ ಗಮನಕ್ಕೆ ಬಂದಿಲ್ಲ ಅಂತ ಕಾಣುತ್ತೆ. ಇತ್ತೀಚೆಗೆ ನಾವು ಮತ್ತೆ ಬಸ್ ನಿಲ್ದಾಣವನ್ನು ನೋಡಿದಾಗ ಇಲ್ಲಿ ಪ್ರಯಾಣಿಕರ ಪರದಾಟ ಎಷ್ಟು ಸಮಸ್ಯೆ ಇದೆ ಅಂತ ನಮಗೆ ಮಾತ್ರ ಗೊತ್ತಿದೆ. ಅಲ್ಲಿ ಪ್ರಯಾಣಿಕರಿಗೆ ಮಾತ್ರ ಗೊತ್ತು, ಅಧಿಕಾರಿಗಳಿಗೇನು ಗೊತ್ತಿದೆ? ಅಧಿಕಾರಿಗಳು ಆರಾಮಾಗಿ ಆರಾಮಾಗಿದ್ದಾರೆ. ಆದರೆ ಮಾತ್ರ ಪ್ರಯಾಣಿಕರ ಪರದಾಟ ಇವರಿಗೆ ಗೊತ್ತಿಲ್ಲ. ಆದರೆ ಇವ್ರಿಗೆ ಗೊತ್ತಿರೋದೊಂದೇ, ಯಾರಾದರೂ ಒಳ್ಳೊಳ್ಳೆ ಉತ್ತಮ ರಾಜಕಾರಣಿಗಳು ಸಿಕ್ಕರೆ ಅವರಿಗೆ ಸನ್ಮಾನ ಮಾಡೋದು, ಬರ್ತ್ಡೇ ಆಚರಿಸೋದು ಇವ್ರಿಗೆ ಮಾತ್ರ ಗೊತ್ತು. ಆದರೆ ಪ್ರಯಾಣಿಕರ ಕಷ್ಟ, ಇಲ್ಲಿ ಕೆಲಸ ಮಾಡೋ ಅಂಥ ಸಂಚಾರ ನಿಯಂತ್ರಕರ ಕಷ್ಟ ಅವ್ರಿಗೆ ಗೊತ್ತಿಲ್ಲ. ಇಲ್ಲಿ ನೋಡಿ, ಬೋರ್ಡ್ ಇಲ್ದೇ ಪ್ರಯಾಣಿಕರು ಬಂದು ಬಂದು ಹೇಳ್ತಿದ್ದಾರೆ, ಪರದಾಡ್ತಾ ಇದ್ದಾರೆ. ಇದು ಮಾತ್ರ ಯಾರಿಗೂ ಗೊತ್ತಿಲ್ಲ. ಪ್ರಯಾಣಿಕರು ಬಂದು ನೇರವಾಗಿ ಎಲ್ಲಿ ಹೋಗ್ಬೇಕಂತ ಅವ್ರಿಗೆ ಗೊತ್ತಿಲ್ಲದೇ ಇಲ್ಲಿ ನೋಡಿ ಹೇಗೆ ಕೇಳ್ತಿದ್ದಾರೆ. ಇಲ್ಲಿ ಒಂದು ನಾಮಫಲಕನ ಹಾಕದೆ DC ಸಾಹೇಬರು ನಿದ್ದೆ ಮಾಡ್ತಿದ್ದಾರೆ ಅಂತೇಳಿ ನಮ್ಮ ಮಾಧ್ಯಮ ಕಣ್ತೆರೆಸ್ಬೇಕಾಗಿದೆ.
ನೋಡ್ತಾರೆ ಹಂಗೆ ಮೆಂಟ್ಲು ಮಾಡಾಕ್ತಾರೆ.
ಏ ನೀನು ಅಲ್ಲಿಗೆ ಬರ್ತಾರೆ.
ಅಲ್ಲ, ಮೆಂಟ್ಲು ಮಾಡಾಕ್ತಾರೆ ಒಂದ್ ನಿಮಿಷಕ್ಕೆ.
ಈಗಲಾದರೂ ಇಲ್ಲಿನ ಅಧಿಕಾರಿಗಳು ಅರ್ಥ ಮಾಡಿಕೊಂಡು ಬರೋ ಅಂಥ ಪ್ರಯಾಣಿಕರಿಗೆ ಅನುಕೂಲವಾಗಲಿ ಅಂತೇಳಿ ದುರಸ್ತಿ ಕಾರ್ಯ ನಡೀತಿದ್ರು ಪರವಾಗಿಲ್ಲ, ಆದರೂ ಸೂಚನಾ ಫಲಕಗಳನ್ನ ಹಾಕಿ ಪ್ರಯಾಣಿಕರಿಗೆ ಸಹಕಾರ ನೀಡ್ತಾರ ಅಂತೇಳಿ ಕಾದು ನೋಡಬೇಕಾಗಿದೆ.
ಏನಂತೆ? ಏನ್ ಪಾಸು?